ನಮಸ್ಕಾರ ಬಂಧುಗಳೇ, ನಾನೀಗ ತಮಿಳುನಾಡಿನ ಬಾರ್ಡ್ರು ಅತ್ತಿಬೆಲೆಯಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇಲ್ಲಿ ಇದು ತ ಚಂಬರ್ಸನ ಹಳ್ಳಿ ಅಂತ ಇದು. ಇಲ್ಲಿ ಈ ಜಾಗದಲ್ಲಿ ಒಂದು ತಿಮ್ಮರಾಯ ಸ್ವಾಮಿ ದೇವಸ್ಥಾನದ ಒಂದು ಬೋರ್ಡ್ ಇದೆ. ಅಲ್ಲಿ ತಮಿಳಲ್ಲಿ ಬರೆದಿದ್ದಾರೆ, ಮತ್ತು ಕನ್ನಡದಲ್ಲಿ ಬರೆದಿದ್ದಾರೆ, ಮತ್ತು ಇಂಗ್ಲೀಷಲ್ಲಿ ಬರೆದಿದ್ದಾರೆ. ಅಂದರೆ ಈ ಪ್ರದೇಶದ ಮಹತ್ವ ಏನು ಅಂದರೆ, ಹಿಂದೆ ಮಹಾರಾಜರ ಕಾಲದಲ್ಲಿ ಇದು ಕನ್ನಡದ ಪ್ರದೇಶವೂ ಆಗಿತ್ತು. ಈಗಲೂ ಕೂಡ ಇಲ್ಲಿ ಕನ್ನಡ ಮಾತಾಡೋ ಜನ ಭಾಳಷ್ಟು ಜನ ಇದ್ದಾರೆ ಮತ್ತು ಕನ್ನಡ, ತಮಿಳು, ತೆಲುಗು ಮೂರು ಭಾಷಿಕರು ಇಲ್ಲಿದ್ದಾರೆ. ಅಲ್ಲನಮ್ಮ, ಕನ್ನಡ ಮಾತಾಡ್ತೀರಲ್ಲ ನೀವೆಲ್ಲ?
ಕರೆಕ್ಟ್ ಸರ್, ಹಾಂ, ಮಾತಾಡ್ತೀವಿ ಸರ್.
ಎಷ್ಟು ಸುಮಾರು ಹಳ್ಳಿಗಳು ಕನ್ನಡ ಮಾತಾಡ್ತಾರೆ ಇಲ್ಲಿ.
ಹೌದು ಸರ್, ಮಾತಾಡ್ತೀವಿ ಎಲ್ಲರೂ.
ಹಾಂ, ಸೊ ಇದು ಆಗ್ತಾ ಇದೆ.
ತೆಲುಗು ಮಾತಾಡ್ತಾರೆ, ತಮಿಳ್ ಮಾತಾಡ್ತಾರೆ, ಕನ್ನಡ.
ತೆಲುಗು, ತಮಿಳು, ಕನ್ನಡ ಎಲ್ಲ ಮಾತಾಡ್ತೀವಿ.
ಹಾಂ, ಎಲ್ಲ ಮಾತಾಡ್ತಾರೆ. ಈ ಒಂದು ನಾನು ನಾನು ಬೆಂಗಳೂರು, ತಿಪಟೂರು ಆ್ಯಕ್ಚುಲಿ.
ನೀವು ಸರ್ ಯಾವ ಊರು ಸರ್?
ನಾನು ಬೆಂಗಳೂರಲ್ಲಿ ವಾಸ ಇರೋಂಥದ್ದು.
ಓಕೆ ಸರ್, ಸರಿ ಸರ್. ಈ ಕಡೆ?
ನಾನು ಇಲ್ಲಿ ಜಮೀ ಇಲ್ಲಿ ಜಮೀನಿದೆ ಅಲ್ಲಿ ನಮ್ಮದು ಸ್ವಲ್ಪ ಇದರಲ್ಲಿ ಅಕ್ಷರ ಡೆವಲಪರ್ಸಲ್ಲಿ.
ಹಾಂ, ಸರಿ ಸರ್, ಸರಿ.
ಹ್ಞೂ ನೋಡಿ,
ಓಕೆ ಸರ್, ಓಕೆ ಸರ್.
ಎಲ್ಲಿ ಸರ್? ಇಲ್ಲಿ?
ಹಾಂ ಹಾಂ ಒಳಗಡೆ ಒಳಗಡೆ ಒಳಗಡೆ.
ಮುಂದೆ.
ಹ್ಞೂ ಹ್ಞೂ
ಹ್ಞೂ, ಸರಿ ಸರ್.
ಸರಿ ಸರ್, ಸರಿ.
ಆಯ್ತಮ್ಮ, ಹೋಗಿ ಬನ್ನಿ.
ಓಕೆ, ಬಾಯ್.
ಹಾಂ, ನೋಡಿ, ಹೀಗೆ ಏನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವರು ಏನಿದ್ದಾರೆ, ಕನ್ನಡಿಗರು ಎಲ್ಲೆಲ್ಲಿದ್ದಾರೆ ಅಲ್ಲೆಲ್ಲ ಅವ್ರನ್ನ ಗುರುತಿಸುವಂಥ ಕೆಲಸ ಆಗಬೇಕು. ಕನ್ನಡದ ಶಾಸನಗಳು ಈ ಕಡೆ ಎಲ್ಲಾದರೂ ಸಿಗ್ತಾವ ಅನ್ನೋ ಒಂದು ಒಂದು ಶಾಸನದ
ಆಯ್ತು ಸರ್.
ವಿಚಾರಗಳನ್ನು, ಅಂದರೆ ಶಾಸನ ಸಂಶೋಧನೆ ಮಾಡುವಂಥ ನಿಟ್ಟಿನಲ್ಲೂ ಕೂಡ ಕೆಲಸ ಮಾಡಬೇಕು ಅಂತ ಹೇಳ್ತಾ, ಹಾಗೆ ಇಲ್ಲಿಂದ ಏನು ಹೊಸೂರಿನ ಚಂದ್ರಮೌಳೇಶ್ವರ ದೇವಸ್ಥಾನ ಏನಿದೆ ಅದು ಬಹಳ ಅದ್ಭುತವಾದ ಒಂದು ದೇವಸ್ಥಾನ. ಅಲ್ಲೂ ಕೂಡ ಹಲಸೂರಿನ ಸೋಮೇಶ್ವರನ ದೇವಸ್ಥಾನದ ರೀತಿಯಲ್ಲಿ ಮತ್ತು ನಂಜನಗೂಡಿನ ಶ್ರೀಕಂಠೇಶ್ವರ ದೇವಸ್ಥಾನದ ರೀತಿಯಲ್ಲಿ ಒಂದು ಸುತ್ತ ಒಂದು ಪಾಳೆಯವಿದೆ, ಒಂದು ಅದ್ಭುತವಾದ ಒಂದು ಒಂದು ಅಂಕಣವಿದೆ. ಅಲ್ಲೆಲ್ಲ ಅನೇಕ ಏನು ನಾವು ದ್ರಾವಿಡ ಮೂಲ ಪರಂಪರೆಯ ದೇವರುಗಳ ಒಂದು ಆವಾಸ ಸ್ಥಾನವಿದೆ ಅಂತ ಹೇಳ್ತಾ, ಇವೆಲ್ಲವೂ ಸಂಶೋಧನೆಗೆ.
ನಮ್ಮೂರಾಗ ಒಂದು ದೇವಸ್ಥಾನ ಐತೆ, ಅದು ಹಿಡಿಯೋಕ್ಕಾಗಲ್ಲ ಸರ್ ನೀವು.
ಯಾವ ಊರು, ಯಾವ ಊರಾಗೆ?
ಇಲ್ಲಿ ಕೆಳಗಡೆ ಸುಜ್ಞಾನಮೂರ್ತಿ ದೇವಸ್ಥಾನ ಅಂತ.
ಹೌದಾ, ಏನು ಹೆಸರು?
ಹಾಂ, ಮ ಇಲ್ಲೇ ಕೆಳಗಡೆ.
ಸುಜ್ಞಾನಮೂರ್ತಿ ಅಂತನಾ? ಯಾವ ಊರಲ್ಲಿ ಹೇಳಿ? ಹೌದಾ, ಹಾಂ, ಹೋಗೋಣ ಹೋಗೋಣ.
ಹಾಂ, ಎಲ್ಲ ಒಡೆದು ಬಿಸಾಕಿದ್ರು.
ಬಿಡ್ಸಾಕ್ಬಿಟ್ರಾ?
ಅದೇನು ಅದಂತ ಎಲ್ಲ ಎತ್ಕೊಂಡು ನನ್ನ ಮಕ್ಕಳೆಲ್ಲ ಮಟ್ಟ ಮಾಡಿಬಿಟ್ರು.
ಹಾಂ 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 ಮಾಟ ಮಾಡಿಬಿಟ್ರು. ಇರಲಿ, ಅದೇನೋ ಆಗುತ್ತೆ.
ಅದು ಯಾರೋ ಹೊಸೂರಲ್ಲಿ ಸ್ವಾಮಿನ ಬಂದ
ಹೌದಾ, ಹಾಂ ನೋಡಿ, ಹಾಂ ಖಂಡಿತ ನಾನು ನೋಡ್ತೀನಿ.
ಇದೀರಿ ನೋಡು, ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಆವಲ್ನತ್ತದೆ ಕಾಳಿಂಗರ ಬಿಟ್ರೆ ಬಸವೇಶ್ವರನ ದೇವಸ್ಥಾನ
ಹಾಂ, ದೇವಸ್ಥಾನ ಇದೆ. ಹ್ಞೂ ಹಾಂ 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 ಸುಜ್ಞಾನ ಮೂರ್ತಿ ದೇವಸ್ಥಾನ ಎಲ್ಲಿರೋದು ಸರ್?
ಇಲ್ಲಿ ಹೊಡೆದಾಕಿದ್ರಿ ಎಲ್ಲ
ನಮ್ಮೂರಾಗ,
ಹೊಡೆದಾಕಿದ್ರ ಎಲ್ಲಿತ್ತು?
ಹೊಸ ಇಲ್ಲೇ ಮಾಡಿದವ್ರು.
ನಮ್ಮೂರ ಹತ್ರ ಎಲ್ಲಿ
ಹಾಂ ನೋಡಿ, ಇವ್ರು ಹೇಳ್ತಾ ಇದ್ದಾರೆ ಸುಜ್ಞಾನ ಮೂರ್ತಿ ದೇವಸ್ಥಾನ ಇತ್ತು, ಅದನ್ನು ಒಡೆದಾಕಿದ್ದಾರೆ ಅಂತ ಹೇಳ್ತಾರೆ.
ಹಾಂ,
ಇವೆಲ್ಲವೂ ಶಾಸನ. ಅಂದರೆ ದ್ರಾವಿಡ ಪರಂಪರೆಯಲ್ಲಿ ಕನ್ನಡ, ತೆಲುಗು, ತಮಿಳು ಇವೆಲ್ಲ ಒಂದೇ ಭಾಷೆಯ ವಿವಿಧ ಒಂದು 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 ವಿಭಾಗಗಳಾಗಿ ಬಂದಂಥವು. ಅವೆಲ್ಲವನ್ನು ಅಧ್ಯಯನ ಮಾಡಿ ಒಂದು ಕ್ರೋಢೀಕೃತವಾದಂತಹ ಒಂದು ತೀರ್ಮಾನಕ್ಕೆ ಬರಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು ಅಂತ ಹೇಳ್ತಾ, ನಮ್ಮ ಜೊತೆ ನೋಡಿ, ನಿಮ್ಮ ಹೆಸರೇನು ಯಜಮಾನ್ರೆ?
ಈಶ್ವರ.
ಈಶ್ವರ್ ಅಂತ. ನಿಮ್ಮ ಹೆಸರು?
ಅವರ ತಾ
ದೇವರಾಜ್.
ದೇವರಾಜು ಅಂತ.
ಅವರ ತಾತ ನೂರೊಂದು ದೀಪ ಐತಾರೆ ಕಾರ್ತಿಕ ದೀಪಕ ಆ ದೇವಸ್ಥಾನ ಕೋಟೆ.
ಅವ್ರಿದ್ದ ಹಾಂ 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 ಹಾಂ
ನಾವು ಎಸ್ ಸಿ ಅವರು, ನಾವು ಒಳಗಡೆ ಹೋಗಂಗಿಲ್ಲ. ಅಲ್ಲೇ ಈಚೆ ನಿಂತ್ಕೊಂಡು ನಾವು ಯಾವ್ದೋ ದೇವಸ್ಥಾನ ಮಾಡ್ತಾ ಇದ್ರಿ.
ಹ್ಞೂ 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 ಇರಲಿ ಬಿಡಿ, ಆಯಿತು, ಅದನ್ನು ನೋಡೋಣ, ಸಂಶೋಧನೆ ಮಾಡಿಸೋಣ.
ನನ್ನ ಮಕ್ಳು ಅದನ್ನ ಹೊಡೆದಾಕ್ತರು.
ಏನೋ ಅದು ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. KALPATARU EXPRESS ನ್ಯೂಸ್ಗೋಸ್ಕರ ನಾನು ಗಂಗಾಧರ್ ಕರಿಕೆರೆ. ನಮಸ್ಕಾರ. ಈ ವಿಡಿಯೋನ ನೋಡಿ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋವನ್ನು ಸಂಪನ್ನಗೊಳಿಸ್ತೀನಿ ಬಂಧುಗಳೇ. ನಮಸ್ಕಾರ.